ಇವತ್ತಿನ ಈ ವಿಡಿಯೋದಲ್ಲಿ H D F C ಬ್ಯಾಂಕ್ನಲ್ಲಿ ನಿಮ್ಮ ರಿಜಿಸ್ಟರ್ ಪರ್ಮನೆಂಟ್ ಅಡ್ರೆಸ್ ಆಗ್ಬೋದು, ಮೇಲಿಂಗ್ ಅಡ್ರೆಸ್ ಆಗ್ಬೋದು, ಯಾವ ರೀತಿಯಾಗಿ ಚೇಂಜ್ ಮಾಡಬೇಕು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ, ಅದು ಆನ್ಲೈನ್ ಮುಖಾಂತರ. ಅದೇ ರೀತಿಯಾಗಿ ಅದಕ್ಕಿಂತ ಮುಂಚೆ ನೀವು ಯಾವ ರೀತಿಯಾಗಿ ನಿಮ್ಮ ಅಡ್ರೆಸ್ಸನ್ನು ನೀವು ಬೇರೆ ಬೇರೆ ತರಹದ ವಿಧಿಗಳ ವಿಧ ವಿಧಾನಗಳಿಂದ ನೀವು ಚೇಂಜ್ ಮಾಡಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನೀವು ಒಂದು ಇನ್ಸ್ಟಾ ಸರ್ವಿಸಸ್ಸಿಂದ ಮಾಡ್ಬೋದು, ಅದೇ ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನೆಟ್ ಬ್ಯಾಂಕಿಂಗ್ ಮುಖಾಂತರ ಮಾಡ್ಬೋದು, ಮತ್ತು ನೀವು ಕೊರಿಯರ್ ಅಥವಾ ಪೋಸ್ಟ್ ಮಾಡಿ ಮುಖಾಂತರ ಕೂಡ ಕಳಿಸ್ಬೋದು. ಅದೇ ರೀತಿಯಾಗಿ ನಿಮ್ಮ ನಿಯರೆಸ್ಟ್ H D F C ಬ್ಯಾಂಕಿಗೆ ಹೋಗಿ ಕೂಡ ನೀವು ರಿಜಿಸ್ಟರ್ ಅಡ್ರೆಸ್ಸನ್ನು ಚೇಂಜ್ ಮಾಡ್ಬೋದು. ಈಗ ನಾನು ಇನ್ಸ್ಟಂಟಾಗಿ ಆನ್ಲೈನಲ್ಲಿ ಯಾವ ರೀತಿಯಾಗಿ ಮಾಡಬೇಕಂತ ನಿಮಗೆ ತಿಳಿಸ್ಕೊಡ್ತೇನೆ. ನಾನು ಈಗ ಬೇರೆ ಒಂದು ವೆಬ್ಸೈಟನ್ನು ಓಪನ್ ಮಾಡಿದ್ದೇನೆ. ಈ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅಲ್ಲಿಂದ ಹೋಗಿ ನೀವು ಅದನ್ನ ಕ್ಲಿಕ್ ಮಾಡಿದರೆ ಇದೇ ರೀತಿಯಾದ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿದ ನಂತರ address change register with us. ಇದಕ್ಕೆ ಏನೇನಾಗಬೇಕಾಗುತ್ತೆ ಅಂದರೆ ನೀವು ಹದಿನೆಂಟು ವಯಸ್ಸು ಮೇಲಿನವರು ಇರಬೇಕು, ನಿಮ್ಮ ಸೇವಿಂಗ್ ಅಕೌಂಟು, ಕ್ರೆಡಿಟ್ ಕಾರ್ಡು ಯಾವ ರೀತಿ ಯಾವುದೇ ರೀತಿಯಾದ ಒಂದು ಸಂಬಂಧವನ್ನು ಹೊಂದಿದರೆ ಅದೆಲ್ಲ ಇರಬೇಕು. ಮತ್ತು ಇಂಡಿವಿಜುವಲ್ನಲ್ಲಿ ಒಂದು ಆಧಾರ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ರಿಜಿಸ್ಟರ್ಡ್ ನಂಬರ್ ಕೂಡ ನಿಮ್ಮ ಹತ್ರ ಇರಬೇಕು. ಎಲ್ಲವನ್ನು ಆಗಿದ ನಂತರ ಇಲ್ಲಿ let's begin ಮೇಲೆ ಕ್ಲಿಕ್ ಮಾಡಬೇಕು. Let's begin click ಮಾಡಿದರೆ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರನ್ನು ಹಾಕಬೇಕು, ನಿಮ್ಮ ಡೇಟ್ ಆಫ್ ಬರ್ತ್ ಅಥವಾ ಪ್ಯಾನ್ ಕಾರ್ಡ್ ನಂಬರ್ ಅಥವಾ ಕಸ್ಟಮರ್ I ಡಿಯನ್ನು ಹಾಕಬೇಕು. ನಾನು ಡೇಟ್ ಆಫ್ ಬರ್ತನ್ನು ಹಾಕಿ ಇಲ್ಲಿ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ತೇನೆ. ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿಯನ್ನು ಕಳಿಸಿದರೆ ಅದನ್ನು ಹಾಕಿ ಇಲ್ಲಿ ಕನ್ಫರ್ಮ್ ಮೇಲೆ ಕೇಳಬೇಕು. ನಿಮಗೆ ಬರಲಿಲ್ಲ ಅಂದರೆ ನೀವು ರೀಸೆಂಡ್ ಕೂಡ ಮಾಡ್ಬೋದು. ಕೇವಲ ಒಂದು ಮೂರು ಮ್ಯಾಕ್ಸಿಮಮ್ ಅಟೆಂಪ್ಟ್ಸ್ಗಳಿರುತ್ತೆ. ಈಗ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡ್ತೇನೆ. ನೀವು ಸಕ್ಸಸ್ಫುಲ್ಲಾಗಿ ಒ ಟಿ ಪಿಯನ್ನು ಹಾಕಿದ ನಂತರ ಇಲ್ಲಿ ಒಂದು ಕನ್ಫರ್ಮೇಷನನ್ನು ಕೇಳುತ್ತೆ. ನೀವು ಆನ್ಲೈನ್ ಮುಖಾಂತರ ಮಾಡ್ತೀರಾ ಅಥವಾ ಆಫ್ಲೈನ್ ಮುಖಾಂತರ ಮಾಡ್ತೀರಾ? ಆಫ್ಲೈನ್ ಮುಖಾಂತರ ಮಾಡಿದರೆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗಾಗಿ ನೀವು ಬ್ರ್ಯಾಂಚ್ಗೆ ಹೋಗಬೇಕಾಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಈಗ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ನಿಮ್ಮ ಕಡೆ Aadhaar number, register mobile number ಇದ್ದರೆ ಆನ್ಲೈನ್ ಮುಖಾಂತರ ಮಾಡಬೇಕು. ಇದು ಆನ್ಲೈನನ್ನು ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಸ್ಕ್ರಾಲ್ ಮಾಡಿದ ನಂತರ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ಒಂದು ಆಧಾರ್ ಕನ್ಸೆಂಟನ್ನು ಕೊಡಬೇಕಾಗುತ್ತೆ ನೀವು. ಅದು ಪ್ರಿಫರ್ಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇದೆ, ನಿಮಗೆ ಬೇರೆ ಲ್ಯಾಂಗ್ವೇಜ್ ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಅದನ್ನು ಸ್ಕ್ರಾಲ್ ಮಾಡಿದ ನಂತರ ಇಲ್ಲಿ ಅಗ್ರಿ ಅಂತ ಕ್ಲಿಕ್ ಮಾಡಬೇಕು. ನೀವು ಆಧಾರ್ ಕನ್ಸೆಂಟನ್ನು ಕೊಟ್ಟ ಮಾಡಿ ಕೊಟ್ಟಿದ ನಂತರ ಇಲ್ಲಿ E K Y C O T ಪಿಯನ್ನು ನೀವು ಮಾಡಬೇಕಾಗುತ್ತೆ. ಒಂದು ಆಧಾರ್ ನಂಬರ್ ಅಥವಾ ಎಂಟರ್ ಮಾಡ್ಬೋದು ಅಥವಾ ವರ್ಚುವಲ್ I ಡಿಯನ್ನು ಹಾಕಬೇಕು. ಇಲ್ಲಿ ಆಧಾರ್ ನಂಬರ್ ಅಂತ ಹಾಕ್ತೇನೆ. ಆಧಾರ್ ನಂಬರನ್ನು ಹಾಕಿದ ನಂತರ ಇಲ್ಲಿ ಒಂದು ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ಇಲ್ಲಿ ಆಧಾರ್ ನಂಬರನ್ನು ನೀವು ಎಂಟರ್ ಮಾಡಬೇಕು. ಆಧಾರ್ ನಂಬರನ್ನು ಎಂಟರ್ ಮಾಡಿದ ನಂತರ ಇಲ್ಲಿ ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಆಧಾರ್ ಒ ಟಿ ಪಿಯನ್ನು ಎಂಟರ್ ಮಾಡಬೇಕು. ಆಧಾರ್ ಒ ಟಿ ಪಿಯನ್ನು ಹಾಕಿದ ನಂತರ ಇಲ್ಲಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕು.
ಇಲ್ಲಿ ನೀವು ಅಡ್ರೆಸ್ಸನ್ನು ನೀವು ಆಧಾರ್ನಲ್ಲಿರುತ್ತಲ್ಲ, ಆಧಾರ್ನ ಅಡ್ರೆಸ್ಸನ್ನು ನೀವು ಕನ್ಫರ್ಮ್ ಮಾಡಬೇಕಿಲ್ಲಿ. ನಾನು ಸೆಕ್ಯೂರಿಟಿ ಪರ್ಪಸ್ಗಾಗಿ ನಾನು ಒಂದು ಹೈಡ್ ಮಾಡಿದ್ದೇನೆ. ಇಲ್ಲಿ ನಿಮ್ಮ ಎಲ್ಲ ಡೀಟೇಲ್ಸ್ ಇರುತ್ತೆ, ಅದನ್ನು ನಾನು ಹೈಡ್ ಮಾಡಿದ್ದೇನೆ. ನೀವು ಕನ್ಫರ್ಮ್ ಮಾಡ್ಕೋಬೇಕು. ಕನ್ಫರ್ಮ್ ಮಾಡಿದ ನಂತರ ಇಲ್ಲಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಬೇಕು. ನಾವು ಈಗ ಕಮ್ಯುನಿಕೇಷನನ್ನು ಅಡ್ರೆಸ್ಸನ್ನು ನಾವು ಹಾಕಬೇಕಾಗತ್ತೆ. ನೀವು ಚೇಂಜ್ ಮಾಡಬೇಕಾದ್ರೆ ಇಲ್ಲಿ ನಿಮ್ಮದು ಆ್ಯಸ್ ಪರ್ ಬ್ಯಾಂಕ್ ರೆಕಾರ್ಡ್ಸ್ ಏನೇನಿರುತ್ತಲ್ಲ ಇಲ್ಲಿ ಎಲ್ಲ ಶೋ ಆಗುತ್ತಿರುತ್ತೆ, ಅದನ್ನು ನೀವು ನೋಡ್ಬೋದು. ಪರ್ಮನೆಂಟ್ ಅಡ್ರೆಸ್ ಅಂತೂ ಚೇಂಜ್ ಮಾಡೋಕ್ಕಾಗಲ್ಲ, as per the Aadhaar card ಅದು ತೊಗೊಂಡಿರುತ್ತೆ. ನಾವು ಕಮ್ಯುನಿಕೇಷನ್ ಅಡ್ರೆಸ್ಸನ್ನು ಚೇಂಜ್ ಮಾಡ್ಬೋದು. ಅದು ಯಾವ ರೀತಿಯಾಗಿ ಅಂದರೆ ಇಲ್ಲಿ ಆ್ಯಡ್ ನ್ಯೂ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. Your Aadhaar address will be considered as a permanent address. At least one of the address should be as per Aadhaar. Okay ಅಂತ ಕ್ಲಿಕ್ ಮಾಡ್ತೇನೆ. ಇಲ್ಲಿ ನೀವು ಕಮ್ಯುನಿಕೇಷನ್ ಅಡ್ರೆಸ್ಸನ್ನು ಫುಲ್ ಡೀಟೇಲ್ಸ್ ಆಗಿ ಹಾಕಬೇಕು. ಎಲ್ಲ ಡೀಟೇಲ್ಸ್ ಎಂಟರ್ ಮಾಡಿದ ನಂತರ ಕನ್ಫರ್ಮ್ ಇಲ್ಲಿ ಅಗ್ರಿ ಕೊಟ್ಟು ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಎಲ್ಲ ಡೀಟೇಲ್ಸನ್ನು ಹಾಕಿದ ನಂತರ ಇಲ್ಲಿ ನ್ಯೂ ಅಡ್ರೆಸ್ ಒಂದು ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಬೇಕು. Permanent address as per Aadhaar ಅದು ಕೂಡ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಒಂದು ಪ್ರಿವ್ಯೂ ಡೀಟೇಲ್ಸನ್ನು ಕೆ ನೋಡಿ ಅಂತ ಕೇಳ್ತಾ ಇದೆ. ಅಂದರೆ ನಮ್ಮ ಒಂದು ಕಸ್ಟಮರ್ I ಡಿಯಲ್ಲಿ ಯಾವುದೇ ರೀತಿಯಾದ ಕ್ರೆಡಿಟ್ ಕಾರ್ಡ್ ಆಯಿತು, ಅಕೌಂಟ್ ಆಯಿತು, ಲೋನ್ಸ್ ಆಯಿತು, ಎಲ್ಲವೂ ಚೇಂಜ್ ಆಗುತ್ತೆ. ಇಲ್ಲಿ address as per bank records ಇರುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಬೇಕು. ಇಲ್ಲಿ ಅಡ್ರೆಸ್ ಯಾವುದು ಚೇಂಜ್ ಮಾಡಬೇಕಲ್ಲ ಅದು ಕೂಡ ಇರುತ್ತೆ, ಅದನ್ನು ನೀವು ಖಂಡಿತವಾಗಲೂ ಚೆಕ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಬೇಕು.
ಎಲ್ಲ ಡೀಟೇಲ್ಸನ್ನು ಕರೆಕ್ಟಾಗಿ ಎಂಟರ್ ಮಾಡಿದ ನಂತರ ಬ್ಯಾಂಕ್ ಕಡೆಯಿಂದ ಒಂದು ವೆರಿಫಿಕೇಷನ್ ಇರುತ್ತೆ, ಅಂದರೆ ಒಂದು ಅಥೆಂಟಿಕೇಷನ್ ಪ್ರೊಸೆಸನ್ನು ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇದಕ್ಕೆ ನಮಗೆ ಒಂದು ಫು ಐದು ನಿಮಿಷಗಳ ಕಾಲ ಟೈಮ್ ಇರುತ್ತೆ. ನೀವು ಒಂದು ಡೆಬಿಟ್ ಕಾರ್ಡ್ ಅಂದರೆ ಎ ಟಿ ಎಮ್ ಕಾರ್ಡ್ ಡೀಟೇಲ್ಸನ್ನು ಯೂಸ್ ಮಾಡ್ಕೊಂಡು ಅಥೆಂಟಿಕೇಶ್ ಅಥೆಂಟಿಕೇಷನ್ ಮಾಡ್ಬೋದು. ಅದೇ ರೀತಿಯಾಗಿ ಒಂದು net banking customer I D ಮತ್ತು ಪಾಸ್ವರ್ಡನ್ನು ಹಾಕಿ ಕೂಡ ಅಥೆಂ ಅಥೆಂಟಿಕೇಷನನ್ನು ಮಾಡ್ಬೋದು. ನಾನು ಡೆಬಿಟ್ ಕಾರ್ಡ್ ಮುಖಾಂತರ ಮಾಡ್ತೇನೆ. ಇಲ್ಲಿ ಒಂದು last four digit A T M card ಅಂದರೆ ಡೆಬಿಟ್ ಕಾರ್ಡ್ ನಂಬರನ್ನು ಹಾಕಬೇಕು. ಅದಾದ ನಂತರ ಎಕ್ಸ್ಪೈರಿ ಡೇಟು, ಮಂತ್ ಮತ್ತು ಇಯರನ್ನು ಹಾಕಬೇಕು ಎಮ್ ಎಮ್ ವೈ ವೈ ಫಾರ್ಮ್ಯಾಟ್ನಲ್ಲಿ. ಅದೇ ರೀತಿಯಾಗಿ ಒಂದು ನಿಮ್ಮ ಡೆಬಿಟ್ ಕಾರ್ಡ್ ಪಿನ್ನನ್ನು ನೀವು ಎಂಟರ್ ಮಾಡಬೇಕು. ಪಿನ್ನನ್ನು ಹೇಗೆ ಜನ್ರೇಟ್ ಮಾಡೋದು ಅಂತ ನಾನು ಹಿಂದೆ ನೋಡಿದ್ರೆ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ನೋಡ್ಕೊಂಡು ಬರ್ಬೋದು. ಪಿನ್ನನ್ನು ಹಾಕಬೇಕು. ಪಿನ್ನನ್ನು ಹಾಕಿದ ನಂತರ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನನ್ನು ಅಕ್ಸೆಪ್ಟ್ ಮಾಡಿಕೊಂಡು ಇಲ್ಲಿ ವೆರಿಫೈ ಕಾರ್ಡ್ ಮೇಲೆ ಕ್ಲಿಕ್ ಮಾಡಬೇಕು. ವೆರಿಫೈ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೊಂದು ಈಗ ಒಂದು ಪಾಪಪ್ ಮೆಸೇಜ್ ಆಗುತ್ತೆ, address has request has been submitted successfully. ಇದೊಂದು ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ನಿಮ್ಮ ಒಂದು ರಿಜಿಸ್ಟರ್ ಅಡ್ರೆಸ್ ಕೂಡ ಅಪ್ಡೇಟ್ ಆಗುವಂಥದ್ದು.
ಒಂದು ರೆಫರೆನ್ಸ್ ನಂಬರನ್ನು ಕೂಡ ಕೊಟ್ಟಿರ್ತಾರೆ. ಇದ್ರ ಮುಖಾಂತರ ನೀವು ಅದನ್ನ ಟ್ರ್ಯಾಕನ್ನು ಕೂಡ ಮಾಡ್ಬೋದು. ಯಾವುದೋ ಕೆಲವೊಂದು ಕಂಡೀಷನ್ಗಳಲ್ಲಿ ಅದು ಅಪ್ಡೇಟ್ ಆಗಲಿಲ್ಲ ಅಂದರೆ ನೀವು ಬ್ಯಾಂಕಿಗೆ ಅಥವಾ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ನೀವು ಅದನ್ನು ಸ್ಟೇಟಸನ್ನು ನೀವು ಕನ್ಫರ್ಮ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ಒಂದು ಇನ್ಸ್ಟಾ ಆನ್ಲೈನ್ ಸರ್ವಿಸಸ್, ಯಾವ ಬೇರೆ ಬೇರೆ ಸರ್ವಿಸಸ್ ಇದಾವಲ್ಲ, ಮನೆಯಲ್ಲೇ ಕುಳಿತುಕೊಂಡು ಎಲ್ಲ ಸರ್ವಿಸನ್ನು ನೀವು ಯಾವ ಯಾವ ರೀತಿಯಾಗಿ ಅಪ್ಡೇಟ್ ಮಾಡೋದು ಅಂತ ನಾನು ಸಪ್ರೇಟಾಗಿ ಇನ್ನೊಂದು ವಿಡಿಯೋ ಮಾಡ್ತೇನೆ. ಅದ್ರ ಮುಖಾಂತರ ನಿಮಗೆ ನಿಮಗೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋದಲ್ಲಿ ಇಷ್ಟೇ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವೀಡಿಯೋಸ್ಗಳಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವುದೇ ರೀತಿಯಾದ ಹೆಚ್ಚಿನ ಮಾಹಿತಿಗಾಗಿ ನೀವು ಒಂದು ಸೋಷಿಯಲ್ ಮೀಡಿಯಾ ನೆಟ್ವರ್ಕ್ಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅಲ್ಲಿಂದ ಹೋಗಿ ನೀವು ಅಲ್ಲಿ ಕೂಡ ಡೈರೆಕ್ಟ್ ಮೆಸೇಜ್ ಮಾಡಿದರೆ ನಾನು ಖಂಡಿತವಾಗಲಿ ಹೆಲ್ಪ್ ಮಾಡ್ತೇನೆ. H D F C bank related ಎಲ್ಲ ವೀಡಿಯೋಗಳ ಲಿಂಕನ್ನು ನಾನು ಪ್ಲೇಲಿಸ್ಟನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅಲ್ಲಿಂದ ಹೋಗಿ ನೀವು ನೋಡ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.